ಇಂತಹ ಅತಿಶಯ ಗುಣಗಾಂಭೀರ್ಯಗಳನ್ನು ಹೊಂದಿ ದಿಟ್ಟತನದಿಂದ ಈ ದಾತ್ರಿ ಪಟ್ಟಣ ರಾಜ್ಯವನ್ನು ಆಳುತ್ತಿರುವ ನಾನು ಇನ್ನು ನನ್ನ ಸಮನಾರು ಮಂತ್ರಿ? ಚಾರಣೆ ಸಮಾಚಾರವಿಲ್ಲ. ಅವರನ್ನು ಸ್ವಾಗತಿಸಿ ಕರೆದುಕೊಂಡು ಬನ್ನಿ.
ಜಯ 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 ಜಯವಾಗಲಿ ಮಾಂದಾತನಿಗೆ, ಜಯ ಶುಭವಾಗಲಿ ನನ್ನ ಭಕ್ತನಿಗೆ.
ದಯಮಾಡು ತಾಯಿ.
ಜಯ ಶುಭವಾಗಲಿ ನನ್ನ ಭಕ್ತನಿಗೆ, ಜಯ ಜಯವಾಗಲಿ ಮಾಂದಾತನಿಗೆ. ಸುರನರರೋಳು ವಿಜಯವ ಪಡೆದ,
ಇಲ್ಲ ಇಲ್ಲ, ಅವ್ರು ಬಂದಾಗಿರಲ್ಲ.
ವಿಜಯವ ಪಡೆದ,
ಎಲ್ಲ ಹಿಡ್ಕೊಬಿಡು.
ನಂಬಿದ ಭಕ್ತರ ಅಭಯವ ನೀಡುವೆ.
ತಾಯಿ,
ನಂಬಿದ ಭಕ್ತರ ಅಭಯವ ನೀಡಿದೆ, ಅನುದಿನ ಸಂತಸ ನೀ ಪಡೆಯೋ, ಅನುದಿನ ಸಂತಸ ನೀ ಪಡೆಯೋ. ಜಯ ಜಯವಾಗಲಿ ಮಂದಾತನಿಗೆ, ಜಯ ಶುಭವಾಗಲಿ ನನ್ನ ಭಕ್ತನಿಗೆ, ಜಯ ಜಯವಾಗಲಿ ನನ್ನ ಭಕ್ತನಿಗೆ. ಮಂದಾತ, ನಿನಗೆ ಮಂಗಳವಾಗಲಿ.
ದಯಮಾಡು ತಾಯಿ, ನಿನಗೆ ಈ ಮಹಾದಾತನ ಪ್ರಣಾಮಗಳು. ದಯಮಾಡಿ ಕುಳಿತುಕೊಳ್ಳಿ ತಾಯಿ.
ಧೈರ್ಯವಾಗಿರು, ನಿನಗೆ ಮಂಗಳವಾಗಲಿ.
ಮೋದ ವಿನೋದಗಳು, ಮೋದ ವಿನೋದಗಳು ಅಧಮರ ವಧಿತ ವಿಧಿನೇ ಮದನಿ, ಅಧಮರ ವಧಿತ ವಿಧಿನೇ ಮದನಿ, ಅಧಮರ ವಧೆಯ ಬಿಡೆ ನಾನೀಗ, ಅಧಮನ ವಧೆ ಬಿಡೆ ನಾನೀಗ, ಅವಧೋ ತುಳಿದು ಮುಧವೋ ಕಳೆದು, ಅವಧೋ ತುಳಿದು ಮುಧವೋ ಕಳೆದು, ಮೋದ ವಿನೋದಗಳು, ಆ ಮೋದ ವಿನೋದಗಳು.
ದಯಮಾಡಿ ಶನಿದೇವ, ನಿನಗೆ ಈ ಮಾಂಧಾತನ ಪ್ರಣಾಮಗಳು.
ಮಹಂದಾತ ಚಕ್ರವರ್ತಿ, ಮೇಲಕ್ಕೇಳು. ಮಹಂದಾತ, ನಿನ್ನ ಆತಿಥ್ಯವನ್ನು ಸ್ವೀಕರಿಸಲು ನಾನಿಲ್ಲಿಗೆ ಬರಲಿಲ್ಲ. ಆ ಜಂಬಗಾತಿಯಾದ ಲಕ್ಷ್ಮಿಯ ಸಿರಿಬಲದಿಂದ ತನ್ನ ಸಮಾನಲ್ಲವೆಂದು ನನ್ನಲ್ಲಿ ಪಂಥ ಮಾಡಿದಳು. ಆದ್ದರಿಂದ ನೀನು ದಯಾಶೀಲನು, ಸತ್ಯವಂತನು ಎಂದು ನಿನ್ನನ್ನು ಹೊಗಳಿದ ಕಾರಣ ನಾನಿಲ್ಲಿಗೆ ಬರಬೇಕಾಯಿತು.
ಶನಿದೇವ, ದೇವಾ ಜಪಿಸುವೆ ನಿಮ್ಮನ್ನು ನಾ ಭಾವ ಭಕ್ತಿಯಿಂದ ಪೂಜಿಪೆ ನಿಮ್ಮನ್ನು ನಾ. ಶನಿದೇವ, ರವೆ ನಂದನಾನು ನೇನೆ ಕರುಣಾಮಯ ನೇನೆ. ಶನಿದೇವ, ರವೆ ನಂದನಾನು ನೇನೆ ಕರುಣಾಮಯ ನೇನೆ, ವರವನ್ನು ನೇಡ ಕರುಣಿಸಿ ಬಾರ ನೀಲಾಂಬರ ನೇನೆ. ಶನಿದೇವ,
ಮಹಂದಾತ,
ವರವನ್ನು ನೇಡ ಕರುಣಿಸಿ ಬಾರ ನೀಲಾಂಬರ ನೇನೆ, ಶಿರಬಾಗಿ ನಾನು ಪೂಜಿಪೆ ನಿಮ್ಮನ್ನು ನಾ. ದೇವಾ ಜಪಿಸುವೆ ನಿಮ್ಮನ್ನು ನಾ ಭಾವ ಭಕ್ತಿಯಿಂದ ಪೂಜಿಪೆ ನಿಮ್ಮನ್ನು ನಾ. ಶನಿದೇವ,
ಮಹಂದಾತ,
ಬಾಸ್ಮೋದ್ದಾರನೇ ಛಾಯಾನಂದನನೇ, ಬಾಸ್ಮೋದ್ದಾರನೇ ಛಾಯಾನಂದನನೇ, ವರವನ್ನು ನೇಡ ಕರುಣಿಸಿ ಬಾರ ನೀಲಾಂಬರನೇನೆ. ವರವನ್ನು ನೇಡ ಕರುಣಿಸಿ ಬಾರ ನೀಲಾಂಬರನೇನೆ, ಶಿರಬಾಗಿ ನಾನು ಜಪಿಸುವೆ ನಿಮ್ಮನ್ನು ನಾ. ದೇವಾ ಜಪಿಸುವೆ ನಿಮ್ಮನ್ನು ನಾ. ಭಾವ ಭಕ್ತಿಯಿಂದ ಪೂಜಿಪೆ ನಿಮ್ಮನ್ನು ನಾ. ಶನಿದೇವ.
ಮಹಂದಾತ.
ಯಾವುದಾದ್ರೂ ಶನಿದೇವ, ನಾನೆಚ್ಚೋ ತಾನೆಚ್ಚೋ ಎಂಬ ವಿಚಾರದಲ್ಲಿ ನಾನು ಹೆಚ್ಚಿಗೆ ಏನು ಹೇಳಲಾರೆ. ಆದುದರಿಂದ ಶನಿದೇವ.
ಮಹಂದಾತ, ಈ 14 ಲೋಕದಲ್ಲಿ ನನ್ನ ನಾಮವನ್ನು ಕೇಳಿದ ತಕ್ಷಣ ಜನರು ತಲ್ಲಣಿಸುವರು. ಆದ್ದರಿಂದ ನಾನೆಚ್ಚು ಅಥವಾ ಈ ಜಂಬಗಾತಿಯಾದ ಲಕ್ಷ್ಮಿ? ನೀನೇ ಹೇಳು.
ಹೌದು ಮಾಂದಾತ, ಹೇಳಪ್ಪ ಹೇಳು. ಈ ದರಿಯ ವೈಭವಗಳು ಹೆಚ್ಚೋ ಅಥವಾ ನಾನು ಹೆಚ್ಚೋ ಅಥವಾ ಈ ಶನಿದೇವನು ಹೆಚ್ಚೋ ಎಂದು ನೀನೇ ಹೇಳು, ಧೈರ್ಯವಾಗಿ ಹೇಳು.
ಶನಿದೇವ ಲಕ್ಷ್ಮೀರಿ, ಈ ದಿನ ಯೋಚಿಸಿ ನಾಳೆ ನಿಮಗೆ ತಿಳಿಸುತ್ತೇನೆ. ಇನ್ನು ನನ್ನನ್ನು ಕ್ಷಮಿಸಬೇಕು ದೇವ.
ಮಹಂದಾತ, ಹಾಗಾದರೆ ನಾಳೆಯೇ ಬರುವಣ, ನಾಳೆಯೇ ಹೇಳುವೆಯಾ? ನಂತರ ಮುಂದಿನ ವಿಚಾರ. ಜೈ ಶಂಕರ.
ಹೌದೇನು? ಹಾಗಾದ್ರೆ ನಾಳೆ ಹೇಳುತ್ತೆ, ಸರಿಯಾಗಿ ಯೋಚಿಸಿ ಹೇಳು. ಆಗ್ಲಿ ಮಹಂದಾತ.
ಆಗಬಹುದು ತಾಯಿ. ಮಂತ್ರಿ.
ರಾಜೇಂದ್ರ.
ಮುನ್ನ ತೋರ ದಾರಿಯನಾಗೆ ಏನೋ ತೋರದು ಶ್ರೀ ಹರೆಯೇ. ಮಂತ್ರಿ.
ರಾಜೇಂದ್ರ.
ಮುನ್ನ ತೋರ ದಾರಿಯನಾಗೆ ಏನೋ ತೋರದು ಶ್ರೀ ಹರೆಯೇ ಹರೇ ಹರೇ. ಮಂತ್ರಿ.
ರಾಜೇಂದ್ರ.
ಎನ್ನ ಸಭೆಗೆ ವಿಧಿಯೋನೆದೆಯೋ. ಮಂತ್ರಿ.
ರಾಜೇಂದ್ರ.
ಎನ್ನ ಸಭೆಗೆ ವಿಧೇಯನೆದೆಯೋ, ಬಂದು ನ್ಯಾಯವ ಕೇಳ್ವಾರೆ, ಬಂದು ನ್ಯಾಯವ ಕೇಳ್ವಾರೆ. ಮುನ್ನ ತೋರ ದಾರಿಯನಾಗೆ ಏನು ತೋರದು ಶ್ರೀ ಹರಿಯೇ ಹರೇ ಹರೇ.
ಹಾ ಪರಮೇಶ್ವರ, ಹೀಗೇನು ಮಾಡಲಿ? ನಾಳೆ ಬರುವಂತೆ ಶನಿದೇವ ಲಕ್ಷ್ಮರಿಗೆ ನ್ಯಾಯ ಕೊಡುವುದಾಗಿ ಹೇಳಿ ಕಳಿಸಿದರು. ಅವರು ನಾಳೆ ಬಂದರೆ ನ್ಯಾಯವು ಪರಿಹಾರವು ನೀಡದಿದ್ದರೆ ಏನು ಅನರ್ಥ ಸಂಭವಿಸುವುದೋ ನಾ ಕಾಣೆನಲ್ಲ. ಹಾ ಶ್ರೀಹರಿ, ಇದಕ್ಕೆ ದಾರಿಯೇ ತೋರದಾಗಿರುವುದಲ್ಲ.
ಪ್ರಭು ಪ್ರಭು, ಬಿಡಿ ಚಿಂತೆ ಪಡಲೆ ತಕ್ಕೆ ಬಲವಂತ ಕುಲನಾಥನೇ, ಬಿಡಿ ಚಿಂತೆ ಪಡಲೆ ತಕ್ಕೆ.
ಮಂತ್ರಿ
ರಾಜೇಂದ್ರ.
ಮಂತ್ರಿ,
ಬಿಡಿ ಚಿಂತೆ ಪಡಲೆ ತಕ್ಕೆ ಬಲವಂತ ಕುಲನಾಥನೇ, ಬಿಡಿ ಚಿಂತೆ ಪಡಲೆ ತಕ್ಕೆ. ರಾಜೇಂದ್ರ.
ಮಂತ್ರಿ,
ನಾಡಿನ ಘನತೆಯ ಹಳಿಸದೆ ಉಳಿಸಿದ ರಾಜೇಂದ್ರ, ನಾಡಿನ ಘನತೆಯ ಹಳಿಸದೆ ಉಳಿಸಿ ನಿಮ್ಮಯ ಪಾಲಿಗೆ ಬರುವುದ ಚಿಂತೆ.
ಮಂತ್ರಿ.
ರಾಜೇಂದ್ರ, ನಿಮ್ಮಯ ಪಾಲಿಗೆ ಬರುವುದ ಚಿಂತೆ, ಬಿಡಿ ಚಿಂತೆ ಪಡಲೆ ತಕ್ಕೆ ಬಲವಂತ ಕುಲನಾಥನೇ, ಬಿಡಿ ಚಿಂತೆ ಪಡಲೆ ತಕ್ಕೆ.